ಕವಿತಾ, ನಾನಿನ್ನು ಬರುತ್ತೇನೆ.
ಆಯ್ತು, ಹೋಗ್ ಬನ್ನಿ. ಟಾಟಾ.
ಬಾಯ್ ಬಾಯ್.
ಟಾಟಾ.
ಶ್ರೀಮಂತರೇ, ನಿಂತುಕೊಳ್ಳಿ.
ಯಾಕೆ ಶಿವಪ್ಪ?
ತಾವು ಬಂದ ವಿಷಯ?
ಕೆಲಸಕ್ಕೆ ಬಾರದ ವ್ಯಕ್ತಿಯ ಹತ್ತಿರ ಹೇಳುವ ಅವಶ್ಯಕತೆ ನನಗಿಲ್ಲ.
ಲೇ ಧನರಾಜ್, ನನ್ನ ಮನೆಗೆ ಬಂದು ನನಗೆ ಕೆಲಸಕ್ಕೆ ಬಾರದ ವ್ಯಕ್ತಿ ಎಂದು ಹೇಳುತ್ತಿರುವೆಯಲ್ಲ ನೀನು.
ಶಿವಪ್ಪ, ಅದೆಲ್ಲ ನಿನಗೇಕೆ? ನಾನು ಬಂದ ಕೆಲಸ ಮುಗಿದಿದೆ. ಕವಿತಾ, ನಾನಿನ್ನು ಬರುತ್ತೇನೆ.
ನಿಲ್ಲು ಧನರಾಜ್, ನೀನು ಬಂದ ಕೆಲಸವೇನೆಂಬುದು ನನಗೆ ಚೆನ್ನಾಗಿ ಗೊತ್ತಿದೆ. ಮೊದಲು ನಿನ್ನ ಗಲ್ಲಕ್ಕೆ ಅಂಟಿಕೊಂಡಿರುವ ಕುಂಕುಮವನ್ನು ಒರೆಸಿಕೋ.
ಏ ಶಿವಪ್ಪ, ಕೆಲಸಕ್ಕೆ ಬಾರದ ಮಾತನ್ನು ಉಚ್ಚರಿಸಬೇಡ. ನಿನ್ನ ಪರಿಣಾಮ ನೆಟ್ಟಗಿರಲ್ಲ. ಉಚ್ಚರಿಸಿದ್ದೇ ಯಾದರೆ ನಿನ್ನ ಕಾಲಲ್ಲಿಯ ಬೂಟು ಕೈಯಲ್ಲಿ ಬರುತ್ತದೆ. ಯಾಕೆಲ್ಲ?
ಏ ಧನರಾಜ್, ನಿನ್ನ ಕಾಲಲ್ಲಿರುವ ಬೂಟು ತೆಗೆಯುವುದು ತಡವಾಗಬಹುದು. ನಂದು ಹಾಗಲ್ಲ. ನಾನು ನಾಲು ಹಚ್ಚಿ ಹೊಲಿಸಿದ ಕೆರು ನನ್ನ ಕಾಲಾಗ ಹೊಲಿಸಿನಿ. ನಂದು ಹಂಗಲ್ಲ. ಬೆಚ್ಚುವುದೈತಿ.
ಓ ಭ್ರಮೆ. ಶಿವಪ್ಪ, ಇವನು ಕೆಟ್ಟದ್ದಕ್ಕೆ ಎತ್ತಿದ ಕೈ. ಹಾರಾಡಿದರೆ ಹದ್ದು, ಹರಿದಾಡಿದರೆ ಹಾವು. ಇವನ ಎದೆಯಲ್ಲಿರುವುದು ಛಲ, ಇವನ ರಟ್ಟೆಯಲ್ಲಿ ಫಲ. ಇವನು ಹೂ ಅಂದ್ರೆ ಪ್ರೇಮಿ, ಹ ಹ ಅಂದವರ ಪಾಲಿನ ಸುನಾಮಿ.
ಏ ಧನರಾಜ್, ಆನೆದು ಒಂದ್ ಹೆಜ್ಜೆ, ಜಿಂಕೆದು ಎರಡ್ ಹೆಜ್ಜೆ, ಒಂಟೆದು ಮೂರ್ ಹೆಜ್ಜೆ. ಇದಕ್ಕಿಂತಲೂ ದೊಡ್ಡದು ಈ ಬಡ ಶಿವಪ್ಪನ ಹೆಜ್ಜೆ. ತಿಳಿದುಕೊಂಡು ಮೊದಲು ದಾಟು ನನ್ನ ಮನೆಯಿಂದ.
<laughs> సూర్యంకి ఏమి తెలుసు నువ్వ నైదిని, చంద్రుడికి ఏమి తెలుసు నువ్వ చకోరి అని, వరుణంకి ఏమి తెలుసు నువ్వ నవిలు అని. ఎలా పిచ్చు అమ్మాయి, నీకేమి తెలుసు నేను విషం నిండిద మిడిపోము అని.
ಏ ಧನರಾಜ್, जलते हैं उसको आग कहते हैं, बुझते हैं उसको राख कहते हैं।
ఏ శివప్ప,
इस शिवप्पा निकला तो अंडरवर्ल्ड डॉन कहते हैं।
అరవకు అమ్మ తోడు. ఏ శివ, అడ్డంగే నరికేస్తా, చంపేస్తా.
ಹೋಗಲೇ ಹೋಗ, ನಿನ್ನಂತ ನಾಯಿಗಳನ್ನು ಎಷ್ಟು ನೋಡಿದ್ದೇನೆ ನಾನು. ಹಾ ಕವಿತಾ, ತೆಗೆದುಕೊಳ್ಳಮ್ಮ ಈ ಚೀಲವನ್ನು.
ಮಾವ, ಏನಿದು ಖಾಲಿ ಚೀಲ ತಂದಿದ್ದೀರಾ?
ಕವಿತಾ, ದಾರಿಯಲ್ಲಿ ಭಿಕ್ಷುಕನೊಬ್ಬ ಹಸಿವಿನಿಂದ ಬಳಲುತ್ತಿದ್ದವಮ್ಮ. ಅವನ ಹಸಿವು ತಾಳಲಾರದೆ ನೀವು ಕೊಟ್ಟ ಹಣದಿಂದ ಭಿಕ್ಷುಕನಿಗೆ ಅನ್ನ ತಂದು ಕೊಟ್ಟು ಬಂದು ಬಿಟ್ಟೆಯಮ್ಮ. ಅದಕ್ಕೆ ಕಾಯಿ ಪಲ್ಯ ಏನು ತರಲಾಗಲಿಲ್ಲ ತಾಯಿ.
ನೀವ್ ಇದೇ ರೀತಿ ಮಾಡ್ತಾ ಹೋದ್ರೆ ನಿಮಗೂ ಅದು ಸ್ಥಿತಿ ಬರುತ್ತೆ. ನಿಮ್ಮ ಮಗ ಬರ್ಲಿ, ಹೇಳ್ತೀನಿ ಬಂದು.
ಕವಿತಾ.